ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರ ಕಿರುಚಾಟ ಮುಗಿಯುವಂತೆ ಕಾಣುತ್ತಿಲ್ಲ. ರಜತ್ ಅವರ ಕೂಗಾಟ ಕೂಡ ಜೋರಾಗಿಯೇ ಇದೆ. ಬರ್ತಾ ಬರ್ತಾ ರಜತ್ಗೆ ಅಹಂಕಾರ ಜಾಸ್ತಿಯಾಗುತ್ತಿದೆ ಎಂದು ನೆಟ್ಟಿಗರು ಕಮೆಂಟ್ ಕೂಡ ಮಾಡುತ್ತಿದ್ದಾರೆ. ಎಷ್ಟೋ ಬಾರಿ ಮನೆಯಲ್ಲಿ ಟಾಸ್ಕ್ಗಳು ರದ್ದಾಗಿವೆ, ಪರಿಣಾಮ ಪನಿಷ್ಮೆಂಟ್ ಕೂಡ ಎದುರಿಸಿದ್ದಾರೆ ಮನೆಯ ಸದಸ್ಯರು. ಇದೀಗ ಮತ್ತೆ ಟಾಸ್ಕ್ ರದ್ದಾಗಿದೆ. ಅದು ಅಲ್ಲದೆ ಮೊದಲ ಬಾರಿಗೆ ಹನುಮಂತ ರೊಚ್ಚಿಗೆದ್ದಿದ್ದಾನೆ. ಈ ವಾರ ರಜತ್ ಹಾಗೂ trivikram ಅವರ ಎರಡು ಗುಂಪುಗಳು ಆಗಿದ್ದವು. ರಜತ್ ತಂಡ ಆಡಿದ 3 ಟಾಸ್ಕ್ನಲ್ಲಿ 3 ಸೋತಿದೆ. ಮೊದಲಿಗೆ ಗೌತಮಿ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದು, ಬಳಿಕ ಚೈತ್ರ ಅವರ ಮೇಲೂ ಕೂಗಾಡಿದ್ದಾರೆ. ಇದೀಗ ಇಡೀ ಮನೆಯ ಕೂಗಾಟಕ್ಕೆ ಟಾಸ್ಕ್ ರದ್ದಾಗಿದೆ. ಟಿವಿಯಲ್ಲಿರುವ ಪದವನ್ನ ನೋಡಿ ದಿಂಬಲ್ಲಿ ಅಕ್ಷರವನ್ನ ಹುಡುಕಿ ತರಬೇಕು ಎಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ನೀಡಿತು. ಈ ವೇಳೆ ಚೈತ್ರ ಹಾಗೂ ಹನುಮಂತನ ನಡುವೆ ವಾರ ಆಗಿದೆ. ಚೈತ್ರ ಜಾಗದಲ್ಲಿ ಗಂಡ್ಮಕ್ಳು ಇರ್ತಿದ್ರೆ ಕತೆನೇ ಬೇರೆ ಆಗ್ತಿತ್ತು ಎಂದು ಚೈತ್ರ ಮೇಲೆ ಕೂಗಾಡಿದ್ದಾರೆ ಹನುಮಂತ. ಜೊತೆಗೆ ರಜತ್ ಕೂಡ ಮೋಸ ಮೋಸ ಎಂದು ಕೂಗಾಡಿದ್ದಾರೆ. ಸ್ಪರ್ಧಿಗಳ ಮಧ್ಯ ಗಲಾಟೆ ಮಿತಿಮೀರಿದ ಕಾರಣ ಟಾಸ್ಕ್ ರದ್ದು ಮಾಡಿದ್ದಾರೆ ಬಿಗ್ ಬಾಸ್. ಅದೇ ವೇಳೆಗೆ ಇಡೀ ಮನೆಯವರೇ ನಾಮಿನೇಟ್ ಮಾಡ್ತಾರಾ ಬಿಗ್ ಬಾಸ್ ಎಂಬ ಪ್ರಶ್ನೆ ಸ್ಪರ್ಧಿಗಳಿಗೆ ಮೂಡಿದೆ. ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಯಾವ ಪನಿಷ್ಮೆಂಟ್ ಕೊಡಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಇನ್ನು ನಿನ್ನೆ ಕೂಡ ಟಾಸ್ಕ್ ನಡೆಯುವಾಗ chaitrakundapur ಅವರು ಉಸ್ತುವಾರಿಯನ್ನ ವಹಿಸಿಕೊಂಡಿದ್ರು. ರಜತ್ ಹಾಗೂ ಚೈತ್ರ ಮಧ್ಯೆ ಕಿರಿಕಾಗಿತ್ತು. ಅದು ತಳ್ಳಾಟದ ಹಂತದವರೆಗೆ ಹೋಗಿತ್ತು. ನೇರವಾಗಿ ಚೈತ್ರ ಬಳಿ ತೆರಳಿದ ರಜತ್ ಅವರು ತಪ್ಪಾಯಿತು, ನೀನು ನನ್ನ ತಂಗಿ ಸಮಾನ ಎಂದು ರಜತ್ ಹೇಳಿದ್ದಾರೆ. Bigg Boss Kannada 11 ಕಾರ್ಯಕ್ರಮದಲ್ಲಿ ಈ ಹಿಂದೆ ಯುವರಾಣಿ ಟಾಸ್ಕ್ ವೇಳೆ ಚಟುವಟಿಕೆ ರದ್ದು ಆದಾಗ ಮೋಕ್ಷಿತಾ ಮತ್ತು ಮಂಜುಗೆ ಕಿಚ್ಚ ಸುದೀಪ್ ಸಖತ್ತಾಗಿ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಹೀಗಿದ್ರೂ ಕೆಲವರು ಬುದ್ಧಿ ಕಲಿತ ಹಾಗಿಲ್ಲ. ಈ ವಾರ ಮತ್ತೆ ಟಾಸ್ಕ್ ರದ್ದು ಆಗಿದೆ. ಈಗಾಗಲೇ ಉಸ್ತುವಾರಿ chaitrakundapur ಸುಮ್ಸುಮ್ನೆ ಫೌಲ್ ಕೊಟ್ಟು ರಜತ್ ಕೆಂಗನಿಗೆ ಗುರಿಯಾಗಿದ್ರು. ಇದೀಗ ಚೈತ್ರ ವಿರುದ್ಧ dhanraj ಮತ್ತು ಹನುಮಂತ ಕಿಡಿಕಾರಿದ್ದಾರೆ. ಟಾಸ್ಕ್ ವೇಳೆ ವಾಗ್ವಾದ, ವಾಕ್ ಸಮರ ಎಲ್ಲೆ ಮೀರಿದ ಪರಿಣಾಮ ಇಡೀ ಟಾಸ್ಕ್ ಅನ್ನೇ ಬಿಗ್ ಬಾಸ್ ರದ್ದು ಮಾಡಿದ್ದಾರೆ. ಸಾಲದಕ್ಕೆ ದೊಡ್ಡ ಪರಿಣಾಮವನ್ನ ಎದುರಿಸಬೇಕು ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ದೊಡ್ಡ ಪರಿಣಾಮ ಏನು, ಎಲ್ಲರನ್ನ ನಾಮಿನೇಟ್ ಮಾಡ್ತಾರಾ ಬಿಗ್ ಬಾಸ್ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿ ಸಮಾಚಾರ ಮನರಂಜನೆಗಳಿಗಾಗಿ ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.